ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣ ಅಧ್ಯಾಯ ಇಪ್ಪತ್ತೊಂಬತ್ತು ಕ್ರೂರೆಯ ವೃತ್ತಾಂತ ಮುನಿಗೆ ಮಾಘ ಮಾಸದ ಮಹಿಮೆಯನ್ನು ನಿರೂಪಿಸಲು ಒಂದೊಂದೇ ಕಥೆಯನ್ನು ಹೇಳುತ್ತಾ ಬಂದನು ಜಹ್ನು ಮಾಘ ಮಾಸದಲ್ಲಿ ಮಾಘಸ್ನಾನವನ್ನು ಆಚರಿಸಿ ಮಾಘವ್ರತವನ್ನು ಕೈಕೊಳ್ಳುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಸ್ವರ್ಗವನ್ನು ಸೇರುವನು ಅವನು ಮಾಡಿದ ವ್ರತದಿಂದಾಗಿ ಅವನ ಬಂಧುಗಳೂ ಸುಖಿಗಳಾಗುವರು ಇಗೋ ಶ್ರೀಹರಿ ಪೂಜಾ ನಿರತನಾಗಿ ನಾಗಸ್ನಾನ ಮಾಡುವುದರಿಂದ ದೊರಕುವ ಫಲವನ್ನು ತಿಳಿಯಲು ಇನ್ನೊಂದು ಕತೆ ಹೇಳುವೆನು ಕೇಳು ಕೃಷ್ಣಾವತಾರ ಕಾಲದಲ್ಲಿ ವಿದೇಹನಗರದಲ್ಲಿ ಒಬ್ಬ ರೈತನಿದ್ದನು ಶೂದ್ರನಾಗಿದ್ದ ಅವನಿಗೆ ಕ್ರೂರೆ ಎಂಬ ಹೆಂಡತಿ ಇದ್ದಳು ಈ ದಂಪತಿಗಳಿಗೆ ಒಬ್ಬ ಮಗನಿದ್ದನು ಅವನು ದೈವ ಭಕ್ತನು ಸ್ವಧರ್ಮನಿರತನು ಆಗಿದ್ದನು ಅವನಿಗೂ ಮದುವೆಯಾಗಿತ್ತು ಅವನ ಹೆಂಡತಿ ಸಾಧ್ವಿ ಮಣಿಯೂ ಪತಿಭಕ್ತಳೂ ಆಗಿದ್ದಳು ಅವಳು ಒಂದು ದಿನವೂ ಬೇಸರಿಸದೆ ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡು ಇರುತ್ತಿದ್ದಳು ಅವಳಿಗೆ ಯಾವ ದೋಷವೂ ಇರುತ್ತಿರಲಿಲ್ಲ ಆದರೆ ಅವಳ ಅತ್ತೆ ಕ್ರೂರೇ ಹೆಸರಿಗೆ ತಕ್ಕಂತೆ ದುಷ್ಟಲು ಕ್ರೂರ ಸ್ವಭಾವದವಳು ಆಗಿದ್ದಳು ಅವಳು ಸೊಸೆಗೆ ಸದಾ ಹಿಂಸೆ ಕೊಡುತ್ತಿದ್ದಳು ರೈತನು ಹೆಂಡತಿಯ ಪರವಹಿಸಿ ತಾನೂ ಸೊಸೆಯನ್ನು ಹೀನಾಯವಾಗಿ ನೋಡಿಕೊಳ್ಳುತ್ತಿದ್ದನು ಮಗನನ್ನು ಇಬ್ಬರೂ ಕೆಟ್ಟದಾಗಿ ನೋಡಿಕೊಳ್ಳುತ್ತಿದ್ದರು ಆದರೆ ಸೊಸೆ ತನಗಷ್ಟೇ ಹಿಂಸೆಯಾದರೂ ಅತ್ತೆ ಮಾವಂದಿರ ಸೇವೆ ಮಾಡುವುದು ಬಿಡಲಿಲ್ಲ ಇದೆಲ್ಲ ಕರ್ಮಫಲ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಿದ್ದಳು ಮನೆಯಲ್ಲಿ ಎಲ್ಲೆಂದರಲ್ಲಿ ಕಸ ಬಿದ್ದಿದೆ ಬೇಗ ಬೇಗ ಗೂಡಿಸು ಎಂದು ಕ್ರೂರೆ ಹೇಳಿದಾಗ ಸೊಸೆ ಗೂಡಿಸುತ್ತಿದ್ದಳು ಆದರೆ ಕ್ರೂರೆ ಮತ್ತೆ ಕಸ ಹಾಕಿ ಗದರಿಸುತ್ತಿದ್ದಳು ಒಂದು ಬುಟ್ಟಿ ಬಟ್ಟೆ ಒಂದು ಮಣ ಪಾತ್ರೆ ಇವನ್ನು ಶುದ್ಧಿ ಮಾಡಲು ತ್ವರೆ ಮಾಡುತ್ತಿದ್ದಳು ಗಿಡಗಳಿಗೆ ನೀರುಣ್ಣಿಸೆಣ್ಣುವಳು ಸ್ನಾನ ಮಾಡಿ ಬಂದಿದ್ದರೂ ಬಿಸಿ ನೀರು ಕಾಯಿಸಿಡು ಸ್ನಾನ ಮಾಡಬೇಕು ಎನ್ನುತ್ತಿದ್ದಳು ಕಾಲೊತ್ತು ಎನ್ನುವಳು ರಾಗಿ ಬಿಸಣ್ಣುವಳು ಒಂದೇ ಎರಡೆ ಮೈ ಕೈ ನೋವಾಗುವಷ್ಟು ಕೆಲಸ ಸೊಸೆ ಊಟಕ್ಕೆ ಕುಳಿತಾಗಲೂ ಕ್ರೂರೆ ಒಂದು ಕೆಲಸ ಹೇಳುವಳು ಅದನ್ನು ಮಾಡಿ ಮುಗಿಸಿಯೇ ಊಟ ಮಾಡು ಎನ್ನುತ್ತಿದ್ದಳು ಮಾಡಿದ ಅಡುಗೆ ಆರಿ ತಣ್ಣಗಾಗಿರ್ತಿತ್ತು ತನ್ನ ಹೆಂಡತಿಗೆ ತಾಯಿ ತಂದೆಯರು ದಿನವೂ ಹಿಂಸಿಸುತ್ತಿದ್ದನ್ನು ಕಂಡು ಮಗ ರೋಸಿ ಹೋದನು ಒಂದು ದಿನ ಅವನು ಧೈರ್ಯವಾಗಿ ತನ್ನ ತಾಯಿಯಲ್ಲಿ ಅಮ್ಮ ನಾನು ಗಮನಿಸುತ್ತಿದ್ದೇನೆ ನಿಮ್ಮ ಸೊಸೆ ನಿಮ್ಮ ಮೇಲಿನ ಭಕ್ತಿ ಗೌರವಗಳಿಂದ ಸೇವೆ ಮಾಡುತ್ತಲೇ ಇದ್ದಾಳೆ ಆದರೂ ನೀನು ಅವಳನ್ನು ಗಾಣಿದೆತ್ತಿನಂತೆಯೇ ದುಡಿಸುತ್ತಾ ಹಿಂಸಿಸುತ್ತಿರುವೆ ಅವಳು ಯಾವ ಅಪರಾಧವನ್ನೂ ಮಾಡಿಲ್ಲ ವಿನಾಕಾರಣ ಅವಳ ಮೇಲೆ ಕೋಪಿಸಿಕೊಳ್ಳುತ್ತಾ ಹಿಂಸಿಸುತ್ತಿದ್ದು ಇನ್ನು ಮೇಲೆ ಹೀಗೆ ಮಾಡಬೇಡ ಎಂದು ಹೇಳಿದನು ಆದರೆ ಕ್ರೂರೆ ತನ್ನ ಸ್ವಭಾವವನ್ನು ಬದಲಿಸಿಕೊಳ್ಳಲಿಲ್ಲ ಮಗನನ್ನೇ ಜರಿಗೆತೊಡಗಿದಳು ಏನೋ ಅವಿವೇಕಿ ಹೆಂಡತಿಯನ್ನು ವಹಿಸಿಕೊಂಡು ಮಾತನಾಡುತ್ತಿ ತಂದೆ ತಾಯಿಯರು ನಿನಗೆ ಆಗಲೇ ಬೇಡವಾದರೆ ನಾನೇನೋ ಅವಳಿಗೆ ಹಿಂಸೆ ಕೊಟ್ಟಿರುವುದು ತಿನ್ನುವುದಿಲ್ಲವೇ ದಿನ ಕೂಲು ನಿನ್ನ ಕೆಲಸ ಮಾಡು ಹೋಗು ಎಂದು ಒಂದು ದೊಣ್ಣೆ ತೆಗೆದುಕೊಂಡು ಅವನನ್ನು ತಿಳಿಸಿದಳು ಅವಳ ಮಗನಿಗೆ ಈ ದೌರ್ಜನ್ಯ ಸಹಿಸಿಕೊಳ್ಳಲಾಗಲಿಲ್ಲ ತಾಯಿಯ ದುಷ್ಟ ಸ್ವಭಾವ ಅವನನ್ನು ಕೆಂಗಡಿಸಿತು ತನ್ನನ್ನು ಹೊಡೆದಳಲ್ಲ ಎಂದು ಕೋಪವೂ ಬಂದಿತ್ತು ಆದರೆ ಬುದ್ಧಿಯನ್ನು ಸ್ವಾಧೀನಕ್ಕೆ ತಂದುಕೊಂಡು ತಾಯಿ ತಂದೆಯರು ಎಷ್ಟೇ ದುಷ್ಟರಿರಲಿ ಅವರನ್ನು ಅವಮಾನ ಮಾಡುವುದೋ ಹೀಯಾಳಿಸಿ ಮಾತನಾಡುವುದೋ ಮಕ್ಕಳಿಗೆ ಒಳ್ಳೆಯ ಮಾಡುವುದಿಲ್ಲ ತನ್ನ ಜನ್ಮಕ್ಕೆ ಕಾರಣಕರ್ತರಾದ ತಾಯಿ ತಂದೆಯರನ್ನು ಎದುರಿಸಿ ಮಾತನಾಡಲು ಅವನ ಮನಸ್ಸು ಒಪ್ಪಲಿಲ್ಲ ಅಲ್ಲದೆ ತಾಯಿ ತಂದೆಯರು ದೇವರ ಸಮ ಮಾತೃದೇವೋಭವ ಪಿತೃದೇವೋಭವ ಎಂದು ಶ್ರುತಿಗಳು ಸಾರುತ್ತಿವೆ ಹಾಗೆಯೇ ಹೆಂಡತಿಯಾದವಳಿಗೆ ಗಂಡನೇ ದೈವ ಪತಿಯೇ ಪ್ರತ್ಯಕ್ಷ ದೇವರು ಹೀಗೆಂದು ಬಗೆದ ಅವನು ತನ್ನ ಹೆಂಡತಿಗೆ ಪ್ರಿಯೆ ಹೇಗೋ ಸುಧಾರಿಸಿಕೊಂಡು ಹೋಗು ಚಿಂತಿಸಬೇಡ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ ಎಂದು ಸಮಾಧಾನಪಡಿಸಿದನು ಮಗನು ತನ್ನನ್ನು ಧಿಕ್ಕರಿಸಿ ಮಾತನಾಡಬೇಕಾದರೆ ಇದರಲ್ಲಿ ಸೊಸೆಯ ಕೈವಾಡವಿದೆ ಎಂದು ಭಾವಿಸಿದ ಕ್ರೂರೆ ಅವಳನ್ನು ಬಲವಾಗಿ ಹೊಡೆದು ಒಂದು ಕೋಣೆಯೊಳಗೆ ದಬ್ಬಿ ಹಾ ಬಾಗಿಲು ಹಾಕಿಕೊಂಡಳು ಇದನ್ನು ಕಂಡ ಮಗನಿಗೆ ಭಾರಿ ನೋವಾಯಿತು ಆದರೆ ತಾಯಿಯು ದುಷ್ಟ ಸ್ವಭಾವದಿಂದಾಗಿ ಏನು ಮಾಡಲು ತೋಚದೆ ಸುಮ್ಮನಾಗಿ ಬಿಟ್ಟನು ಕ್ರೂರೆ ತನ್ನ ಸೊಸೆಗೆ ಒಂದು ವಾರ ಕಾಲ ಅನ್ನ ನೀರು ಕೊಡದೆ ಅವಳು ನೆರಳಲು ಬಿಟ್ಟಳು ಮಗನ ಪ್ರಾರ್ಥನೆಗಾಗಲಿ ನೆರೆಹೊರೆಯವರ ಉಪದೇಶದ ಮಾತುಗಳಾಗಲಿ ಕ್ರೂರೆ ಕಿವಿಗೂಡಲಿಲ್ಲ ಒಮ್ಮೆಯಾದರೂ ಸೊಸೆಯನ್ನು ಪ್ರೀತಿಯಿಂದ ಮಾತನಾಡಿಸಲಿಲ್ಲ ಮಗನಿಗೂ ಅವಳೊಡನೆ ಮಾತನಾಡಲು ಬಿಡಲಿಲ್ಲ ಸೊಸೆ ಒಂದು ದಿನ ಹಸಿವು ತಾಳಲಾರದೆ ಪ್ರಾಣ ತೊರೆದಳು ಹತ್ತು ದಿನಗಳಾದ ಮೇಲೆ ಒಂದು ದಿನ ಮಗ ತನ್ನ ತಾಯಿಗೆ ತಿಳಿಯದಂತೆ ಗುಟ್ಟಾಗಿ ಬಾಗಲು ತೆರೆದು ನೋಡಿದನು ಅಲ್ಲಿ ತನ್ನ ಪ್ರೀತಿಯ ಹೆಂಡತಿ ಸಾವನ್ನಪ್ಪಿರುವುದನ್ನು ಕಂಡು ಬಂದಿತ್ತು ಅದನ್ನು ನೋಡಿ ಸ್ತಂಭೀಭೂತನಾಗಿ ಮೂಗ ಮೂರ್ಛೆ ಹೋದನು ತುಸು ಹೊತ್ತಿನಲ್ಲಿ ಕ್ರೂರೆಯು ಮನೆಗೆ ಬಂದು ಸೊಸೆ ತೀರಿಕೊಂಡದ್ದನ್ನು ಗಮನಿಸಿ ಬಳಿಕ ಮಗ ಮೂರ್ಛಿತನಾಗಿರುವುದನ್ನು ಕಂಡು ದುಃಖಪಟ್ಟಳು ತನ್ನ ಮತಿಗೇಡಿತನದಿಂದ ತಾನೇ ಕಷ್ಟಕ್ಕೊಳಗಾಗಿದ್ದಳು ಅವಳ ಸೊಸೆ ತೀರಿಕೊಂಡ ವಿಷಯ ತಿಳಿದು ನೆರೆಹೊರೆಯರು ಬಂದು ಬಳಗ ಅವಳನ್ನು ಚೆನ್ನಾಗಿ ನಿಂದಿಸಿದರು ಸೊಸೆಯ ಶವ ಸಂಸ್ಕಾರವಾದ ಬಳಿಕ ಮಗ ಆ ಮನೆಯಲ್ಲಿ ಇರಲಾರದೆ ಆ ಊರನ್ನು ತೊರೆದು ಗಂಗಾ ನದಿ ತೀರಕ್ಕೆ ಬಂದು ಅಲ್ಲಿಯೂ ಮನಸ್ಸಿಗೆ ನೆಮ್ಮದಿ ಸಿಕ್ಕದೆ ಕಡೆಗೆ ಪ್ರಾಣ ಬಿಟ್ಟನು ಶೂದ್ರ ದಂಪತಿಗಳು ತಮ್ಮ ದೌರ್ಜನ್ಯದಿಂದಾಗಿ ಮಗ ಮತ್ತು ಸೊಸೆ ಇಬ್ಬರನ್ನೂ ಕಳೆದುಕೊಂಡು ದುಃಖ ಸಹಿಸಲಾಗದೆ ಬಾಧಿತರಾಗಿ ಕಡೆಗೆ ಅನ್ನ ನೀರು ಇಲ್ಲದೆ ಕೃಷದೇಹಿಗಳಾಗಿ ಒಂದು ದಿನ ಸಾವಿಗೀಡಾದರು ಭೂಲೋಕದಲ್ಲಿ ಎಲ್ಲ ಸುಖಿಗಳಾದ್ಯಾಗೂ ಸಂಯಮದಿಂದ ಶಾಂತಿಯಿಂದ ವರ್ತಿಸದೆ ಹೋಗಿದ್ದುದರಿಂದ ಹಾಗೂ ದುಷ್ಟರಾಗಿ ಬಾಳಿದುದರಿಂದ ಯಮಲೋಕದಲ್ಲಿ ಬಹು ವಿಧವಾಗಿ ಪೀಡಿತರಾದರು ಅದು ಸಾಲದಾಗಿ ಮತ್ತೆ ಭೂಲೋಕದಲ್ಲಿ ಪುನರ್ಜನ್ಮ ತಳೆದು ಆ ಜನ್ಮದಲ್ಲಿ ಹಾವುಗಳಾಗಿ ಹುಟ್ಟಿದರು ಹಾವುಗಳು ಪಂಪಾ ನದಿ ತೀರದ ವಟ ವೃಕ್ಷದ ಪೊಟರೆಯೊಂದರಲ್ಲಿ ವಾಸಿಸುತ್ತಿದ್ದವು ಒಂದು ದಿನ ದೈವ ನಿಯಾಮಕವಾಗಿ ಆ ನದಿಯಲ್ಲಿ ಸ್ನಾನ ಮಾಡುವ ಸಲುವಾಗಿ ಇಬ್ಬರು ಮುನಿಗಳು ಆಗಮಿಸಿದರು ಅವರು ಸನ್ಯಾಸಿಗಳು ಆಗ ಮಾಸವಿತ್ತು ಆ ಇಬ್ಬರು ಮುನಿಗಳು ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲಕ್ಕೆ ಎದ್ದು ಮಾಘ ಸ್ನಾನ ಮಾಡಿ ವಟವೃಕ್ಷದ ಅಡಿ ಕುಳಿತು ಶ್ರೀಹರಿಯನ್ನು ಧ್ಯಾನಿಸುತ್ತಾ ಕುಳಿತರು ಬಳಿಕ ಮಾಘಪುರಾಣವನ್ನು ಪಠಿಸಿದರು ಇವೆಲ್ಲವನ್ನೂ ವಟವೃಕ್ಷ ವಾಸಿಗಳಾಗಿದ್ದ ಹಾವುಗಳು ನೋಡಿದವು ಮಾಘಮಾಸದ ಮಹಿಮೆಯನ್ನಾಳಿಸಿ ಆಳಿಸಿದವು ಅವುಗಳ ಕಣ್ಣುಗಳಿಂದ ಹರಿಪೂಜೆಯನ್ನು ನೋಡಿ ಧನ್ಯರಾದವು ಆ ಪುಣ್ಯ ವಿಶೇಷದಿಂದ ಎರಡೂ ಹಾವುಗಳು ತಮ್ಮ ಸರ್ಪರೂಪ ಕಳೆದುಕೊಂಡು ದಿವ್ಯ ಶರೀರವನ್ನು ಪಡೆದವು ಬಳಿಕ ಮಾನವ ಶರೀರ ಹೊಂದಿದ್ದ ಅವರು ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ವಿಮಾನವನ್ನೇರಿ ಸ್ವರ್ಗಲೋಕಕ್ಕೆ ಹೋದರು ಮಾಘ ಮಾಸದಲ್ಲಿ ನದಿ ಸ್ನಾನ ಮಾಡಿದ್ದರಿಂದ ಹಾಗೂ ಮುನಿವರರು ಪಠಿಸಿದ ಮಾಘ ಪುರಾಣ ಕೇಳುವುದರಿಂದ ಶೂದ್ರ ದಂಪತಿಗಳು ಪಾಪಮುಕ್ತರಾಗಿ ಭವಭಂಧನದಿಂದ ಪಾರಾದರು ಕೇಳಿದೆಯ ಮಾಘ ಮಾಸದ ಮಹಿಮೆಯನ್ನು ಈ ವ್ರತಕ್ಕೆ ಸಮನಾದ ಕಥೆ ಇನ್ನೊಂದಿಲ್ಲ ಎಂತಹ ಪಾಪಿ ಇರಲಿ ಪಿತೃದ್ರೋಹಿ ಪುತ್ರ ಭಾಗ್ಯವಿಹೀನರಿರಲಿ ಮಹಾಪಾತಕಗಳನ್ನು ಮಾಡಿದವನಿರಲಿ ಮಾಘವ್ರತವನ್ನು ಮಾಡುವುದರಿಂದ ತನ್ನೆಲ್ಲ ಪಾಪಗಳಿಂದ ಮುಕ್ತನಾಗುವನು ಈ ವ್ರತವು ಶ್ರೀಹರಿಗೂ ಹರನಿಗೂ ಪ್ರಿಯವಾದುದಾಗಿದೆ ಎಂದು ಹೇಳಿದನು ಎಂಬಲ್ಲಿಗೆ ಮಾಘಪುರಾಣದ ಇಪ್ಪತ್ತೊಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು ನಾಳೆ ಕೊನೆಯದಾದ ಮೂವತ್ತನೇ ಅಧ್ಯಾಯ ಸರ್ವೇ ಜನ ಸುಖಿನೋ ಭವಂತು